ಮರಿ, ಆ ಐಸ್ ಕ್ರೀಮ್ ಡಬ್ಬಿ ಎಲ್ಲ ಒಗೆಯಡಿ ಮತ್ತೆ. ಚಮಚನೂ ಡಬ್ಬಿನೂ ಹಾಗೆ ಇಡೋದು. ಬೇಕಾವ್ತದು. ಕುಂಕುಮ ಹಾಕಿಡ್ಲೆ ಎಂತಕ್ಕಾರುವ ನಿಂಗೆ ಆ ಕಡೆಗೆ ಸ್ವೀಟ್ ಕಾರ್ನ್ ತಿಂಬ್ಲು ಇದು ಬೇಕು ಹೇಳ್ತಿರ್ಲ್ಯಾ ತಟ್ಟೆ ಎಂತಾರು ಹಾಕೊಡ್ಲವ್ತದು. ತಂಡು ಪದಾರ್ಥ ಎಂತಾರು ಹಾಕೊಂಡು ತಿಂಬ್ಲವ್ತದ್ರಲ್ಲಿ. ಒಗೆಯಣ ಮತ್ತೆ ಅದ್ರ ತೊಳೆದ್ಕದಲ್ಲೇ ಇಡು. ಇಲ್ಲಂದ್ರೆ ಲಬ್ಬಿಗೆ ಹಾಕಿಡು, ನಾ ತೊಳ್ಕತ್ತೆ. ಥೋ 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 ಥೋ, ನಾ ಬೇಕೋಳು ಇಟ್ಕೊಂಡು ಕರಡಿಗೆ ಎಲ್ಲ ಇಲ್ಲಿ ತಂದು ಬೆಂಕಿ ಕೊಡ್ಲ ಹಾಕಿಟ್ಟಿವಲ್ಲ ಇವು. ಥೋ, ಇದೆಲ್ಲ ತೊಳ್ಕೊಂಡ್ರಿ ಅಂತ ಚಲೋ. ಆ ಬಟಣ್ಣು ಸೂಜಿ ಎಲ್ಲ ಹಾಕಿಡ್ಲಿ ಎಷ್ಟು ಚಲೋ ಇದ್ದು ಇದು. ಹಳೆತಾದ್ರೆ ಅಂತಾತು, ಹೊಸದು ಬಂದ್ ಕೂಳೆಯ. ಈಗ ನಾವು ಕಲ್ಲವ ಒಂದೊಂದು ಹ್ಯಾಂಗೆ ಬಳಸೇಳೆ ಗೊತ್ತಿಲ್ಲ. ಇಷ್ಟು ಚಲೋ ಕರಡಿಗೆ, ಇಂಥ ಚಲೋ ಚಲೋ ಐಸ್ ಕ್ರೀಮ್ ಕರಡಿಗೆ ಅಲ್ಲವ, ಇವಕ್ಕೆ ಕಾಣದ್ದಂಗೆ ಒಂದು ಕೊಟ್ಟೆಲ್ ಹಾಕಿ ಇಟ್ಕೊಂಡ್ರೆ ಚಲೋದು. ನೋಡು ಎಷ್ಟು ಚಲೋ ಐಸ್ ಕ್ರೀಮ್ ಕರಡಿಗೆ. ಹಾಂ, ಇದ್ರೆಲ್ಲ ಒಗಿತ್ವ. ಹಾಂ, ಎಂತ ಕೆಲಸ ಗೊತ್ತಾಗ್ತಲ್ಲ ಹೇಳಿ ಗೊತ್ತಾಗದಿದ್ರೆ ಸುಮ್ಮಂಗಾರ ಹೊಳ್ಕತ್ವ ನಾರು ಮಡ್ಕತ್ತಿಪ್ಪೆ. ಇಲ್ಲಷ್ಟು ಕೊಟ್ಟೆ, ಇಂಥದ್ದು ಕೊಟ್ಟೆ ತಂದು ಹಾಕಿವಪ್ಪ ಹೇಳುದು. ದೇ ಆ ಬಾಕ್ಸ್ ಎಲ್ಲವ ನನಗೆ ಎಣ್ಣೆ ಕರಡಿಗೆ ಎಲ್ಲ ಇಟ್ಕೊಂಬ್ಲೆ ಎಷ್ಟು ಚಲೋ ಅವತಿಪ್ಪು. ನೆಲಕ್ಕೂ ಇದಾರು ಅವತಿಪ್ಲೆ ಎಣ್ಣೆ ಇದಾರುವ ಅಷ್ಟು ತಾಣ ಹೈಕೊಳಕತ್ತದೀಗ. ನೀನಾ ಈ ಬ್ಯಾಗ್ ತಗೊಂಡು ಎಲ್ಲ ಹಾಕಿದ್ದು? ಎಂತ್ರ ಬ್ಯಾಗ್ ಇತ್ತು ಇದು? ಅಲ್ಲ, ಗಿಫ್ಟ್ ಕೊಡ್ಲು ಕೊಟ್ಟದ್ದು ಒಳಾದ್ರೆ ಇದರಲ್ಲಿ ನೀ ಅವಕ್ಕೆ ಗಿಫ್ಟ್ ಕೊಡಕಾರೆ ಕೊಡ್ಲಾವ್ ತಿಪ್ಲಿ. ಇದರಲ್ಲಿ ಈ ನಮ್ನಿ ಮುದ್ದೆ ಮಾಡಿ ಹಾಕಿ ತಾಣ ಒಗ್ದಿಕ್ ಬೈಂದ ಇಲ್ಲಿ ಎಂತ ಬೇಕಾವ್ತ್ಲೆ? ಇದ್ರಲ್ಲೇ ಕೊಟ್ರೆ ಅಂತ ಅವತ್ತು ನಿಂಗೋಕಲ್ಲವ ಹ್ಯಾಂಗ್ ಬಳಸ್ಕೊಳ್ಳೋ ಒಂದೊಂದು ವಸ್ತು ಹಳೆ ಗೊತ್ತಿಲ್ಲ ಹೇಳಿ. ಇಷ್ಟು ಚಲೋ ಬ್ಯಾಗ ಮುದ್ದೆ ಮಾಡಿ ಥ. ಅಲ್ಲೆಂತ ಪಾರ್ಸಲ್ ಬಂದದ್ದು? ಮ ಸಂಜೆ ಪಾರ್ಸಲ್ ಬಂದದ್ದು ಎಂತ ಮಾಡಿದೆ? ಎಂತ ಗಿಫ್ಟ್ ಆಯ್ತು ಅದು? ಆ ಫ್ಲಿಪ್ಕಾರ್ಟು ಮೀಶೋದೆಲ್ಲ ಕವರ ಒಗೆಯಡ ಎಲ್ಲಿಟ್ಟಿದ್ದೆ ಅದ್ರ ಕೊಡು. ಹ್ಞೂ, ಇದೆಲ್ಲವ ನನಗೆ ಎಲ್ ಎಂಥದಕ್ಕಾರು ಬೇಕಾಯ್ತು ಬಿಲ್ಲಿಯ ತಗೊಂಡೋಗಿ ಒಗೆದು ಬಿಡುದಲ್ಲ ಇದ್ರೆಲ್ಲವ. ತರಕಾರಿ ಹಾಕಿಟ್ಕೊಂಬ್ಲೆ, ಆ ಕೊತ್ತಂಬರಿ ಸೊಪ್ಪು ಹಾಕಿಟ್ಕೊಂಬ್ಲೆಲ್ಲ ಎಷ್ಟು ಚಲೋ ಹೊತ್ತು ಮಾಡಿದ್ದೆ. ಒಂಚೂರು ಹಾಳಾವ್ತ್ಲೆ ಇದು. ಕಡೆಗೆ ಗಿಫ್ಟ್ ಬಂದದ ಆ ಮ್ಯಾಲಿನ ಕವರ್ ಇರ್ತ್ಲ್ಯಾ, ಅದ್ರ ಒಗೆಯಡ. ನಾವು ಯಾರಿಗಾರು ಅದು ಗಿಫ್ಟ್ ಪ್ಯಾಕ್ ಮಾಡ್ಕೊಡ್ಲಾವ್ತು ಅದ್ರ. ಕಡೆಗೆ ಮರಿ ನೀ ಆ ಆ ದಿವ್ಸ ಒಂದು ಈ ಅಂಗಿ ಚಲೋನೇ ಅವತ್ಲೆ, ಒಂದ್ಸಲ ತೊಳ್ದಾಗದ ಕೂಡ ಮುದ್ದೆ ಆಯೋತು ಹೈಕಂಬ್ಲೆ ಅವತ್ಲೆ ಇದ್ರ ಹೇಳಿದ್ಲ್ಯಾ, ಅದ್ರ ಕೊಡು. ನಾನು ನೆಲ ಒರೆಸ್ಲೇಬೇಕು.
ಮತ್ತು ಹೈಕಮವಲ್ಲ ಅದು ಎಷ್ಟು ದಿವಸ ಆತು ತಂದು ಅಳ ಅದು ಎಂತಕ್ಕೆ ಮತ್ತೆ ನೆಲ ಒರ್ಸ್ಲು ಮಸ್ತ್ ಆಗುತ್ತೆ ನನಗೆ ಹಂಗೆ ಮೆದುದಾದರೆ. ಕೊಡು ಕೊಡು. ಮತ್ತೆ ಯಾವ್ದಾದ್ರು ಬ್ಯಾಡ್ದು ಟೀ ಶರ್ಟ್ ಹಾಳಾದದ್ದೆಲ್ಲ ಈಗ ಮೊನ್ನೆ ಹೊಸ ತಂದ್ಕೊಂಡಿಯಲ್ಲ, ಆ ಹಳೆ ತಲೆ ಏನು ಕೊಡು. ನನಗಲ್ಲಿ ಎಲ್ಲದಕ್ಕೂ ಅಲ್ಲಿ ಗ್ಯಾಸ್ ಕಟ್ಟೆ ಒರ್ಸ್ಲೆ, ಒಂದು ನೆಲ ಒರ್ಸ್ಲೆ, ಉಂಡಲ್ ಒರ್ಸ್ಲೆ ಎಲ್ಲ ಬೇಕಾಗ್ತದೆ, ಕೊಡು. ಹ್ಞೂ ಅಲ್ದ ನಮ್ಮನೆಲ್ಲೂ ನಿಮ್ಮನೆಲ್ಲೂ ಈ ನಮ್ಮ ಅಮ್ಮಂದಿಕ್ಕ ಅಜ್ಜಿಯಕ್ಕ ಅಲ್ಲವ, ವಸ್ತುಗಳ ಮರುಬಳಕೆ ಇವತ್ತು ಆಧುನಿಕವಾಗಿ ಹೇಳವು ಅಂದರೆ ರೀಸೈಕಲ್ ಹೇಳ್ತ್ವಲ್ಲಿ, ಅದನ್ನು ಎಷ್ಟು ಅಚ್ಚುಕಟ್ಟಾಗಿ ಎಷ್ಟು ಜಾಣತನದಿಂದ ಮಾಡ್ತಿದ್ದ ಅಲ್ಲ. ನಾವು ಇವತ್ತು ಅದನ್ನು ಕಂಜೂಸ್ತನ ಅಥವಾ ಮಾಡರ್ನ್ ಜಗತ್ತಿಗೆ ಅಪ್ಡೇಟ್ ಆಯ್ದ್ವಿಲ್ಲೇ, ಹಾಗೆ ಎಂತಕ್ಕಷ್ಟು ಇದು ಮಾಡವು, ದುಡ್ಡು ಎಂತ ನಮಗೆಂತ ಕಡಿಮೆ ಆಯ್ದ ಹೇಳುವಂಥ ಮಾತುಗಳಿಂದ ಅದನ್ನು ಮರ್ತಿದ್ದ ಕಡೆಗಣಿಸಿದ್ದ ಹೇಳೋದು ಅನ್ನಿಸ್ತು ನನಗೆ. ಇನ್ನು ನಾವು ಕೂಡ ಎಷ್ಟೋ ಈ ಯೂಟ್ಯೂಬಲ್ಲಿ ಎಲ್ಲೆಲ್ಲೋ ಈ ಥರ ಮಾಡಿದ್ವಡ, ಇಂಥ ಪ್ಲ್ಯಾಸ್ಟಿಕ್ಕಿಂದ ಇಷ್ಟು ಚಂದ ಫ್ಲವರ್ ಪಾಟ್ ಆಗಿರ್ಲಕ್ಕು, ಡೆಕೋರೇಟಿವ್ ಐಟಮ್ಸ್ ಆಗಿರ್ಲಕ್ಕು, ಅಥವಾ ಯಾವುದೋ ಒಂದು ವಿಷಯಕ್ಕೆ ಅದನ್ನು ಮರುಬಳಕೆ ಮಾಡ್ಕೊಂಬುದಾಗಿರ್ಲಕ್ಕು, ಅದನ್ನೆಲ್ಲ ನೋಡ್ಕೊಂಡು ವಾವ್ ಖುಷಿಪಟ್ಟು ಅದಕ್ಕೆ ಲೈಕ್ಸು ಶೇರು ಎಲ್ಲ ಮಾಡ್ತಾ. ಆದರೆ ಅದನ್ನೇ ನಮ್ಮ ಜೀವನದಲ್ಲಿ ನಾವು ಅಪ್ಲೈ ಮಾಡ್ಕೊಳಕ್ಕಾದ್ರೆ ಯಾರು ಎಂಥದಾರು ಹೇಳ್ಬಿಡ್ತ್ವನ ಹೇಳಿ ಅಮ್ಮಂಗೂ ಜ ಸ್ವಲ್ಪ ಬೈತಲ್ದ, ಅಮ್ಮ ನೀ ಈಗಲೂ ಹಂಗೆಲ್ಲ ಮಾಡ್ತಾ ಇರಡ್ದೆ ಬಂದವೆಂತ ಅನ್ಕತ್ವನ ಹೇಳಿ. ಆದರೆ ಅದು ತಪ್ಪು ಹೇಳಿ ನನಗನ್ನಿಸ್ಲೆ. ನಾನು ಎಷ್ಟೋ ನನ್ನ ಅಮ್ಮನಿಂದ ಅದನ್ನು ಕಲ್ತಿದ್ದೆ. ನಿಂಗೋಕೆಲ್ಲ ಎಂತ ಅನ್ನಿಸ್ತು ಈ ಥರ ಮರುಬಳಕೆ ಮಾಡೋದು ಅವರ ಕಂಜೂಸ್ತನ ಅಥವಾ ಅವ್ರ ದಡ್ತನನ ಅಥವಾ ಅವ್ರ ಜಾಣ್ತನ ಅನ್ನಿಸ್ತಾ? ನಂಗೆ ಕಮೆಂಟ್ ಮಾಡಿ. ಹಾಂ, ಇನ್ನೊಂದು ಎಂಥದ್ದು ಅಂದರೆ, ನಿಂಗೆ ಯಾವ್ಯಾವ ಥರದ ವಸ್ತುಗಳನ್ನು ಮರುಬಳಕೆ ಮಾಡ್ತಾ ಇದ್ದಿ ಅಥವಾ ಯಾವುದನ್ನು ನಾವು ಈ ಥರ ಬಳಸ್ಲಕ್ಕು ಹೇಳುವಂಥ ಹೊಸ ಐಡಿಯಾಗಳಿದ್ದು ನಿಂಗಳ ಹತ್ರ, ಅದನ್ನು ಕೂಡ ಕಮೆಂಟ್ ಮಾಡಿ. ಧನ್ಯವಾದ, ಬಾಯ್.